ಈಗ ಶಾಸಕ ಸ್ಥಾನಕ್ಕೆ ಏನು ರಾಜೀನಾಮೆ ಕೊಡಬೇಕಾದಂಥ ಒಂದು ವಿಧಾನಸಭೆಯ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತ್ತೊಂದು ಸ್ಥಾನದಲ್ಲಿ ಗೆದ್ದಾಗ ಎರಡು ನಾವು ಗೆದ್ದಂಥ ಸ್ಥಾನಗಳಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಕಾನೂನು ಇರತಕ್ಕಂಥದ್ದು. ಅದರ ಹಿನ್ನೆಲೆಯಲ್ಲಿ ಲೋಕಸಭೆಗೆ ನಾನೀಗ ಆಯ್ಕೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯಸಭೆ ನಮ್ಮ ವಿಧಾನಸಭೆಯ ಸದಸ್ಯರಿಗೆ ರಾಜೀನಾಮೆ ಕೊಟ್ಟಿದ್ದೆ.
ಸರ್, ಈಗ ತಮ್ಮ ರಾಜೀನಾಮೆಯಿಂದ ಎರಡು ಕುತೂಹಲ ಇದೆ ಸರ್. ಒಂದು ಚನ್ನಪಟ್ಟಣ ಶಾಸಕ ಸ್ಥಾನ ಶಾಸಕ ಉಪಚುನಾವಣೆಗೆ ನಿಖಿಲ್ ಸ್ಪರ್ಧೆ ಮಾಡ್ತಾರ?
ಇದೆಲ್ಲ ಆಮೇಲೆ ಮಾತಾಡೋಣ, ಆಮೇಲೆ ಉಪಚುನಾವಣೆದೆಲ್ಲ ಆಮೇಲೆ ಇನ್ನೂ ಸಮಯ ಇದೆ, ಸಮಯ.
ಡಿ ಕೆ ಸುರೇಶ್ ಚನ್ನಪಟ್ಟಣದ ಬಗ್ಗೆ ಸಾಕಷ್ಟು ಒಲವು ಇತ್ತು, ಅವ್ರು ರಾಜೀನಾಮೆ ಕೊಡಲ್ಲ ಚನ್ನಪಟ್ಟಣ ಕ್ಷೇತ್ರಕ್ಕೆ ಅಂತ ಡಿ ಕೆ ಸುರೇಶ್ ವ್ಯಂಗ್ಯ ಮಾಡಿದ್ರು.
ಈ ಪಾಪ ಅವ್ರು ಮಾತಾಡ್ತಾರೆ, ದೊಡ್ಡವರು ಮಾತಾಡಲಿ ಬನ್ನಿ. ಈಗ ಶಾಸಕ ಸ್ಥಾನಕ್ಕೆ ಏನು ರಾಜೀನಾಮೆ ಕೊಡಬೇಕಾದಂಥ ಒಂದು ವಿಧಾನಸಭೆಯ ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತ್ತೊಂದು ಸ್ಥಾನದಲ್ಲಿ ಗೆದ್ದಾಗ ಎರಡು ನಾವು ಗೆದ್ದಂಥ ಸ್ಥಾನಗಳಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಒಂದು ಕಾನೂನು ಇರತಕ್ಕಂಥದ್ದು. ಅದರ ಹಿನ್ನೆಲೆಯಲ್ಲಿ ಲೋಕಸಭೆಗೆ ನಾನೀಗ ಆಯ್ಕೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಜ್ಯಸಭೆ ನಮ್ಮ ವಿಧಾನಸಭೆಯ ಸದಸ್ಯರಿಗೆ ರಾಜೀನಾಮೆ ಕೊಟ್ಟಿದ್ದೆ.
ಸರ್, ಈಗ ತಮ್ಮ ರಾಜೀನಾಮೆಯಿಂದ ಎರಡು ಕುತೂಹಲ ಇದೆ ಸರ್. ಒಂದು ಚನ್ನಪಟ್ಟಣ ಶಾಸಕ ಸ್ಥಾನ ಶಾಸಕ ಉಪಚುನಾವಣೆಗೆ ನಿಖಿಲ್ ಸ್ಪರ್ಧೆ ಮಾಡ್ತಾರ?
ಇದೆಲ್ಲ ಆಮೇಲೆ ಮಾತಾಡೋಣ, ಆಮೇಲೆ ಉಪಚುನಾವಣೆದೆಲ್ಲ ಆಮೇಲೆ ಇನ್ನೂ ಸಮಯ ಇದೆ, ಸಮಯ.
ಡಿ ಕೆ ಸುರೇಶ್ ಚನ್ನಪಟ್ಟಣದ ಬಗ್ಗೆ ಸಾಕಷ್ಟು ಒಲವು ಇತ್ತು, ಅವ್ರು ರಾಜೀನಾಮೆ ಕೊಡಲ್ಲ ಚನ್ನಪಟ್ಟಣ ಕ್ಷೇತ್ರಕ್ಕೆ ಅಂತ ಡಿ ಕೆ ಸುರೇಶ್ ವ್ಯಂಗ್ಯ ಮಾಡಿದ್ರು.
ಈ ಪಾಪ ಅವ್ರು ಮಾತಾಡ್ತಾರೆ, ದೊಡ್ಡವರು ಮಾತಾಡಲಿ ಬನ್ನಿ.